ವಿಕೃತ ಲೈಂಗಿಕ ಅತ್ಯಾಚಾರದ ಆರೋಪಿ ಹಾಸನ ಸಂಸದ PRAJWAL REVANNA ಬಂಧನಕ್ಕೆ ಆಗ್ರಹಿಸಿ ಮೇ 30ರಂದು ಸಮಾನ ಮನಸ್ಕ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಬಹಿರಂಗ ಸಭೆ ನಡೆಯಲಿದೆ ಎಂದು ಡಿವೈಎಫ್ಐ ಮುಖಂಡ ಬಸವರಾಜ್ ಪೂಜಾರ್ ತಿಳಿಸಿದ್ದಾರೆ. ಹಾವೇರಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, PRAJWAL REVANNA ಬಂಧನಕ್ಕೆ ಕೂಡಲೇ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಬೇಕು. ಕೇಂದ್ರ ಸರ್ಕಾರ ರೇವಣ್ಣನ ರಾಜತಾಂತ್ರಿಕ ಪಾಸ್ಪೋರ್ಟ್ ಮತ್ತು ವೀಸಾವನ್ನು ಕೂಡಲೇ ರದ್ದುಪಡಿಸಬೇಕು. ಇಂಟರ್ಪೋಲ್ ಸಹಾಯ ಪಡೆದು ಆರೋಪಿ ರೇವಣ್ಣ ಜಗತ್ತಿನ ಯಾವುದೇ ದೇಶದಲ್ಲಿದ್ದರೂ ಅಲ್ಲಿ ಬಂಧಿಸಲು ರಾಜ್ಯ ಸರ್ಕಾರಕ್ಕೆ ಹಾಗೂ ಎಸ್ಐಟಿಗೆ ಅಗತ್ಯ ನೆರವು ನೀಡಬೇಕು. ವಿಕೃತ ಲೈಂಗಿಕ ಹಗರಣದ ಆರೋಪಿಯಾಗಿರುವ ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣನನ್ನು ಹಿಡಿದು ತರುವಂತೆ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಒತ್ತಡ ಹಾಕಬೇಕು ಎಂದು ಒತ್ತಾಯಿಸಿದರು. ಸಾಮಾಜಿಕ ಹೋರಾಟಗಾರ್ತಿ ಅಕ್ಷತಾ ಕೇಸಿ ಮಾತನಾಡಿ, ಹೆಣ್ಣು ಮಕ್ಕಳ ಮಾನ ಗೌರವ ಕಾಪಾಡಬೇಕಾದ ಒಬ್ಬ ಸಂಸದ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ವಿಕೃತಿ ಮೆರೆದಿದ್ದಾನೆ. ಇದು ಈ ನೆಲದ ಮಹಿಳೆಯರಿಗೆ ಮಾಡಿದ ಅವಮಾನ. ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಇಟ್ಟುಕೊಂಡ ಪಕ್ಷದ ಒಬ್ಬ ಸಂಸದ ಮಹಿಳೆಯರ ಮೇಲೆ ವಿಕೃತಿ ಮೆರೆದಿರುವುದು ನೋಡಿದರೆ ಅವರಿಗೆ ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಇಟ್ಟುಕೊಳ್ಳುವ ನೈತಿಕತೆ ಇದೆಯಾ ಎಂದು ಪ್ರಶ್ನಿಸಿದ ಅವರು, 2000ಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪಿ ಪರಾರಿಯಾಗಿ ಒಂದು ತಿಂಗಳು ಗತಿಸಿದರೂ ಈವರೆಗೆ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣನ ಸುಳಿವು ಸಿಕ್ಕಿಲ್ಲ. ಇದು 56 ಎದೆಯ ಇಂಚಿನ ಸರ್ಕಾರದ ಇಂಟೆಲಿಜೆನ್ಸಿ ಎಷ್ಟು ಬಲಿಷ್ಠವಾಗಿದೆ ಎಂಬುದನ್ನು ತೋರಿಸುತ್ತದೆ. ಹೀಗಾಗಿ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿ ನಾಡಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ಚಳುವಳಿಗಾರರು ಹಾಸನಕ್ಕೆ ತೆರಳುತ್ತಿದ್ದೇವೆ. ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಸೇರಿಕೊಂಡು ಹೋರಾಟದ ನಡಿಗೆ ಹಾಸನದ ಕಡೆಗೆ ಎಂಬ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಿದರು. ಅಲೆಮಾರಿ ಸಮುದಾಯ, MANAVA BANDHUTVA VEDIKE, ಬಹುಜನ ಸಮಾಜವಾದಿ ಪಕ್ಷ, ಎಸ್ಎಫ್ಐ ಸಂಘಟನೆ, KARNATAKA RAJYA RAITHA SANGH, AITUC ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಮುಖ್ಯವಾಗಿ ನಾವೆಲ್ಲರೂ ಕೂಡ ಮಾತಾಡ್ತೀವಿ, ಒಬ್ಬೊಬ್ಬರು 2 ನಿಮಿಷ ಅಂತಕ್ಕಂಥದ್ದು. ಮೊಟ್ಟ ಮೊದಲಿಗೆ ಏನು ಕಳೆದ ಏಪ್ರಿಲ್ ತಿಂಗಳ ಎಂಡಿಗೆ ಏನು ಹಾಸನದ ಸಂಸತ್ ಸದಸ್ಯ PRAJWAL REVANNA ಅವರು ವಿಕೃತವಾಗಿ ಲೈಂಗಿಕ ಹಗರಣವನ್ನು ನಡೆಸಿದ್ದಾರೆ. ಅವತ್ತು ನೂರಾರು ಹೆಣ್ಣುಮಕ್ಕಳನ್ನು ಆಮಿಷ ಒಳಪಡಿಸಿ ಅವರನ್ನು ಲೈಂಗಿಕವಾಗಿ ಬಳಸಿಕೊಂಡು ಅದನ್ನು ವಿಕೃತವಾಗಿ ವಿಡಿಯೋ ಮಾಡಿ ಇಟ್ಕೊಂಡು ರೆಕಾರ್ಡ್ ಮಾಡಿಕೊಂಡು ಅವರ ಜೀವನವನ್ನು ಹಾಳು ಮಾಡ್ತಕ್ಕಂಥ ಕೆಲಸನ ಒಬ್ಬ ಸಂಸತ್ ಸದಸ್ಯ, ಘನತೆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮಾಡಿದಾನೆ ಅಂತಕ್ಕಂಥದ್ದು. ಎಲೆಕ್ಷನ್ ಇನ್ನೊಂದು 2-3 ದಿವಸ ಐತೆ ಅನ್ನುವಾಗ ಅದು ಬಯಲಿಗೆ ಬಂತು ಅಂತಕ್ಕಂಥದ್ದು. ಇದು ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಎಂದೂ ಕೂಡ ಕಂಡು ಕೇಳಿರ್ತಕ್ಕಂತಹ ಘಟನೆಯಾಗಿದೆ ಅಂತಕ್ಕಂಥದ್ದು. ಆದರೆ ಒಂದು ತಿಂಗಳಾಗ್ತಾ ಬಂದಿದೆ, ಆ ವ್ಯಕ್ತಿಯನ್ನು ಯಾರಿವತ್ತು ಆರೋಪ ಸ್ಥಾನದಲ್ಲಿದ್ದಾರೆ, ಆರೋಪಿಯಾಗಿದ್ದಾರೆ PRAJWAL REVANNA ಅವರು. ಅವರನ್ನು ಈ ತನಕ ಬಂಧಿಸಲಿಕ್ಕೆ ಆಗಿಲ್ಲ ಒಂದು ಸರ್ಕಾರಕ್ಕೆ ಅಂತಕ್ಕಂಥದ್ದು. ಇಲ್ಲಿ ಕರ್ನಾಟಕ ಸರ್ಕಾರದ ಮೇಲೆ ಅಷ್ಟೇ ಒಂದು ಕೆಲಸ ಇದೆ. ಇದನ್ನು ಅವ್ರನ್ನ ಬಂಧಿಸುವಲ್ಲಿ ಭಾರತ ಸರ್ಕಾರ ಕೂಡ ಅಷ್ಟೇ ಒಂದು ಸಮಾನ ಕೆಲಸ ಇದೆ ಅಂತಕ್ಕಂಥದ್ದು. ಆದರೆ ಇಲ್ಲಿ ಭಾರತ ಸರ್ಕಾರ ಈ ವಿಚಾರದಲ್ಲಿ ನುಣುಚ್ಕೊಳ್ತಾ ಇದೆ ಅಂತಕ್ಕಂಥದ್ದು. ಮತ್ತು ಕರ್ನಾಟಕ ಸರ್ಕಾರ SIT ರಚನೆ ಮಾಡಿದೆ. ಈಗಾಗಲೇ 2 ಸಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟು ಪತ್ರವನ್ನು ಬರೆದಿದೆ, ಅವರ ಪಾಸ್ಪೋರ್ಟ್ ರದ್ದತಿ ಮಾಡಬೇಕು ಅಂತಕ್ಕಂಥದ್ದು ಇದೆ. ಹೀಗಾಗಿ ನಮ್ಮೆಲ್ಲರ ಇವತ್ತು ಒಟ್ಟು ಅಭಿಪ್ರಾಯ ಇರ್ತಕ್ಕಂಥದ್ದು, ಹಕ್ಕೊತ್ತಾಯ ಇರ್ತಕ್ಕಂಥದ್ದು, ಕೂಡಲೇ Prajwal Revanna ಇವತ್ತು ಅರೆಸ್ಟ್ ಮಾಡಬೇಕು ಅಂತಕ್ಕಂಥ, ಮೊದಲಿಗೆ ಅರೆಸ್ಟ್ ಮಾಡಬೇಕು. ಆ ಮೂಲಕ ಅದರಲ್ಲಿ ಅವನಿಗೆ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮುಂದೆ ಈ ರೀತಿ ಇನ್ನೊಬ್ರು ಯಾರು ಕೂಡ ಮಹಿಳೆಯರ ಬದುಕಿನಲ್ಲಿ ಆಟ ಆಡಲಿಕ್ಕೆ ಅವಕಾಶ ಆಗಬಾರ್ದು ಅಂತಕ್ಕಂಥದ್ದು. ಮತ್ತು ಮಹಿಳೆಯರು ಏನಿದರಲ್ಲಿ ಸಂತ್ರಸ್ತರಾಗಿದ್ದಾರೆ ಅವರಿಗೆ ಇವತ್ತು ನೈತಿಕ ಸ್ಥೈರ್ಯ ತುಂಬಬೇಕಾಗಿದೆ. ಯಾಕಂದರೆ ಇವತ್ತು ಹಾಸನದಲ್ಲಿ ಆಗಿರ್ತಕ್ಕಂಥ ಘಟನೆ ಇವತ್ತು ಇಡೀ ಹೆಣ್ಣು ಕುಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಇವತ್ತು ನಮ್ಮ ತಾಯಿಯಂದಿರು ಅಕ್ಕಂಗಿರೋದ್ರಲ್ಲಿ ಇದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಅವರಿಗೆ ಒಂದು ನೈತಿಕ ಸ್ಥೈರ್ಯ ತುಂಬಬೇಕು, ಮತ್ತು ಅವರಿಗೆ ಒಂದು ಪುನರ್ವಸತಿ ಆಗ್ತಕ್ಕಂಥದ್ದು, ಆಪ್ತ ಸಮಾಲೋಚನೆ ಮಾಡಿ ಅವರನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು. ಈ ಒಂದು ಸಮಾಜ ಇರ್ತಕ್ಕಂಥದ್ದೇ ಪುರುಷ ಪ್ರಧಾನ ವ್ಯವಸ್ಥೆಯ ಮೌಲ್ಯಗಳನ್ನು ಬಲವಾಗಿ ಇರ್ತಕ್ಕಂಥ ಸಮಾಜ. ಇವತ್ತು ಅವರನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆಯೇ ಇದೆ ಅಂತಕ್ಕಂಥದ್ದು. ಹೀಗಾಗಿ ಅವರನ್ನು ನಾವು ಗಟ್ಟಿಗೊಳಿಸಲಿಕ್ಕೆ ಇವತ್ತು ಇಡೀ ರಾಜ್ಯದ ಜನ ಚಳುವಳಿಗಳು, ಸಾಹಿತಿಗಳು, ಬರಹಗಾರರು, ಲಿಂಗತ್ವ ಅಲ್ಪಸಂಖ್ಯಾತ ಸಂಘಟನೆಗಳು, ವಿದ್ಯಾರ್ಥಿ, ಯುವಜನರು, ಕಾರ್ಮಿಕರು, ರೈತರು, ಮಹಿಳಾ ಸಂಘಟನೆಗಳು, ಎಲ್ಲ ಸ್ತರದವರು, ನೌಕರ ಸಂಘಟನೆಗಳು ಸೇರ್ಕೊಂಡು ಇವತ್ತು ಇದೇ ತಿಂಗಳು ಮೇ 30ಕ್ಕೆ ಹಾಸನದಲ್ಲಿ ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಚಳುವಳಿಯನ್ನು ನಡೆಸ್ತಾ ಇದ್ದಾರೆ. ನಮ್ಮ ನಡಿಗೆ, ಹೋರಾಟದ ನಡಿಗೆ ಹಾಸನದ ಕಡೆಗೆ ಅಂತಕೊಂಡು. ಹೀಗಾಗಿ ಅಲ್ಲಿ ಎಲ್ಲರೂ ಕೂಡ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ ಈ ವಿಷಯ ಇಟ್ಕೊಂಡು. ಹೀಗಾಗಿ ಇವತ್ತು ಇಂಥ ಪ್ರಶ್ನೆ ಬಂದಾಗ ರಾಜ್ಯ ಸರ್ಕಾರ ಇವತ್ತು ಏನು ಕೆಲಸ ಮಾಡ್ತಾ ಇದೆ? ದೇವೇಗೌಡರ ಕುಟುಂಬ, ದೇವೇಗೌಡರು ಮೊನ್ನೆ ಮೊನ್ನೆ ಪತ್ರ ಬರೆದಿದ್ದಾರೆ. ಅದರಲ್ಲಿ ಒಂದೇ ಒಂದು ಪದವನ್ನು ಕೂಡ ಸಂತ್ರಸ್ತ ಮಹಿಳೆಯರ ಬಗ್ಗೆ ಅವರು ಕಾಳಜಿ ವಹಿಸಿ ಬರೆದಿಲ್ಲ ಅಂತಕ್ಕಂಥ, ಬಹಳ ನಾಟಕೀಯವಾಗಿ ಅದನ್ನ ಆ ಪತ್ರ ಬರೆದಾರೆ ಅಂತಕ್ಕಂಥ. ಕುಮಾರಸ್ವಾಮಿ ಅವರು ದಿನಕ್ಕೊಂದು ಹೇಳಿಕೆಯನ್ನ ಇವತ್ತು ಹೇಳ್ತಾ ಇದ್ದಾರೆ. ಅವ್ರ ಪ್ರಕಾರ ಈ ಯಾರು CD ಹಂಚಿದ್ದಾರೆ, ಪೆನ್ ಡ್ರೈವ್ ಹಂಚಿದ್ದಾರೆ, ಇದನ್ನೇ ಮೇಲಾಗಿ ಮಾತಾಡ್ತಾ ಇದ್ದಾರೆ ವಿನ ತಮ್ಮ ಅಣ್ಣನ ಮಗ ಏನು ಈ ಕೃತ್ಯವನ್ನು ಎಸಗಿದ್ದಾನೆ, ದುಷ್ಕೃತ್ಯವನ್ನ, ಅವನ್ನ ಅರೆಸ್ಟ್ ಮಾಡ್ರಿ, ಅವನು ಶಿಕ್ಷೆ ಕೊಡ್ರಿ ಅಂತಕ್ಕಂಥ ಯಾವನು ಕೂಡ ಹೇಳ್ತಾ ಇಲ್ಲ. ಮೇಲ್ ಮಾತಿಗೆ ಮಾತ್ರ ಆ ಕಾನೂನು ಕ್ರಮ ಕೈಗೊಳ್ರಿ ಅನ್ನೋದು ಹೇಳ್ತಾರೆ ಅನ್ನೋದು ಬಿಟ್ರೆ ಅವರ ಅಜೆಂಡನೇ ಬೇರೆ ಇದೆ ಅಂತಕ್ಕಂಥದ್ದು. ಅವ್ರನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಇವತ್ತು ದೇವೇಗೌಡರ ಕುಟುಂಬ ಮತ್ತು NDA ಸರ್ಕಾರ ಇದರಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತಕ್ಕಂಥ ಒಂದು ಗುಮಾನಿ ಇಡೀ ರಾಜ್ಯವ್ಯಾಪಿಗೆ ಎದ್ದಿರ್ತಕ್ಕಂಥ ಮತ್ತು ಮೇಲ್ನೋಟಕ್ಕೆ ಅದು ಸಾಬೀತಾಗ್ತಕ್ಕಂಥದ್ದು. ಹೀಗಾಗಿ ಇದರಲ್ಲಿ ಒಂದು ಮಹಿಳೆಯರ ಪ್ರಶ್ನೆ ಬಂದಾಗ ಯಾವುದೇ ಸರ್ಕಾರ ಆಗಲಿ ಒಂದು ಸಂವಿಧಾನಬದ್ಧವಾಗಿ ನಡ್ಕೋಬೇಕು. ಕನಿಷ್ಠ ನಮ್ಮನ್ನು ಹಡೆದಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳಂತಕ್ಕಂಥ ಒಂದು ಕನಿಷ್ಠ ಆ ಪ್ರಜ್ಞೆ ಇದ್ರೂ ಕೂಡ ಮೋದಿಯವರಾಗಿರಲಿ ಮತ್ತು ಬೇರೆಯವರು ಯಾರಾಗಿರಲಿ ಅವ್ರನ್ನ ಕೂಡಲೇ ಅವರ ಪಾಸ್ಪೋರ್ಟ್ ರದ್ದು ಮಾಡಿಸಿ ಅವ್ರನ್ನ ಕಾನೂನು ಕ್ರಮಕ್ಕೆ ಒಪ್ಪಿಸಬೇಕು ಅಂತಕೊಂಡು ಒತ್ತಾಯವನ್ನು ಮಾಡ್ತಿದ್ದು. ಉಳುಕಿದ್ದನ್ನು ನಮ್ಮ ಎಲ್ಲ ಮುಖಂಡರು ಮಾತಾಡ್ತಾರೆ.